ಏನವ ಏನು ಇಷ್ಟ ಗಂಟೆ ಎಲ್ಲಿ ಹೋಗಿದೆ? ನಿನ್ನ ಮಗ ಸೊಸೆ ನೋಡಕ್ ಹೋಗಿದೆ ಕಣವ. ಏ ಎಷ್ಟು ಸತಿ ಹೇಳ್ಬೇಕು ನಿನಗೆ ಹೋಗ್ಬೇಡ ಅಲ್ಲಿ ಅಂತ. ಹೋಗ್ನಿಲ್ಲ ಅಂದ್ರೆ ಅಲ್ಲಿ ಏನೇನು ನಡೀತದೆ ಅಂತ ಮಾಹಿತಿ ತಂದ್ಕೊಡೋರು ಯಾರು? ಏ ಹಂಗೆ ಅನ್ಕೊಂಡು ಗೊತ್ತಿತ್ತಾಗ ಹಂಗಿದ್ಬಿಟ್ಟು ಅಲ್ಲಿ. ನಂಗೆ ಇಲ್ಲಕತ್ ಬಿಡಮ್ಮ, ನನಗೇನು ಗೊತ್ತಿಲ್ವಾ, ಹೇಳ್ಬೇಕು ಬೇಡವಾ ಅಂದ್ಬಿಟ್ಟು ಎಲ್ಲಾನು ನಂಬ್ಸಿನಿ. ಅವ್ರಿಬ್ಬರು ಗಂಡು ಬರ್ತೀಬೇಕತ್ತ ಅಣ್ಣನ ಅದಕ್ಕೆನುವೆ. ಏನು ಸಮಾಚಾರ ಏನಂದ್ರು? ಹ್ಞೂ ಅಜ್ಜಿ ಐತದ ಕಣವ, ನೀನೇನು? ಹಾಂ ಸರಿ ಬಿಡು, ಇಷ್ಟು ಬಿರ್ನೆ ಹ್ಞೂ ಬೇಕಾಗಿತ್ತ ಈಗ ಅಲ್ಲವ ನೋಡು. ಸಂತಿಲ್ದವ್ರ ಚಿಂತೆಲಿ ಅದೇನು ಚಿಂತಿಲ್ದವ್ರ ಸಂತೆಲಿದ್ದೆ ನನಗೆ ಯಾವ ಥರವ ಇದು ಮಾಡ್ತಾಯಿದಾರೋ ಅಂದ್ಬಿಟ್ಟು ಖುಷಿಯಾಗಿದ್ನ ಅವನು. ಹ್ಞೂ ಖುಷಿಯಾಗಿರಕ್ಕಿಲ್ವಾ? ಏನು ಖುಷಿ ಖುಷಿ ಪಡ್ತಿದ್ನ. ಖುಷಿಗೆ ಹೋಟ್ಲ್ ಕರ್ಕೊಂಡು ಹೋಗಿದ್ದ. ನಾನು ಹೋದೆ. ಹೋಗೋದಕ್ಕೆ ಮನೆ ಕದ್ದಾಕಿತ್ತಲ್ಲ, ಫೋನ್ ಮಾಡಿದೆ ಎಲ್ಲಿದ್ದೀರಿ ಅಂತ. ಆ ಫೋನ್ ಮಾಡಿದಾಗ ಹೋಟ್ಲಲ್ಲಿವಿ ಅಂತಂದ. ಹಂಗಂದರ ತಡೀರಿ ಅಂದ್ಬಿಟ್ಟು ಆಗ ನಾನು ಬತ್ತೀನಿ ತಡು ಅಂದ್ಬಿಟ್ಟು ಹೋದೆ. ಏನು ಅವಳು ಬೇಡ ಅನ್ನೋಕ್ಕೆ ಇವನು ತಿನ್ನು ತಿನ್ನೋದು ಹಿಂಸೆ ಮಾಡೋಕ್ಕೆ ಹುಸಿ ಎಲ್ಲ ಕಣಮ್ಮ. ಅಯ್ಯಪ್ಪ ದೇವ್ರೇ, ಅಣ್ಣ ಈ ಥರ ಬದಲಾಯ್ತಾನೆ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ ನಾನು. ಏನು ಅಂದ್ಕೊಂಡಿದ್ದೆ ನಾನು ನಿಜವಾಗ್ಲೂ ಥೂ. ಆದ್ರೂ ಈ ಥರ ಅಂತ ಗೊತ್ತಿತ್ತಿಲ್ಲ ನನಗೆ. ಅವ್ನು ನನ್ನ ಮದುವೆ ಆಗಿಲ್ಲ ಏನಿಲ್ಲ, ಅವ್ನಿಗೆ ಒಂಚೂರು ಚಿಂತೆ ಇಲ್ವಲ್ಲಮ್ಮ. ಸ್ವಾರ್ಥಿ ಅಂದರೆ ಅಣ್ಣನಷ್ಟು ಸ್ವಾರ್ಥಿ ನಾನು ಎಲ್ಲೂ ನೋಡಿಲ್ಲ. ಏನು ಹೊತ್ತಾಗಿ ಹಂಗೆ ಆಡ್ತಾನೆ ಅಂತ ಆಳೆ ಮಗನೇ ಉಟ್ಬಿಡ್ತೇನೋ ನನಗೆ. ಆ ಉರ್ತದದು ಉರ್ತದೆ, ಊಟಕ್ಕಿಂತ ಮುಂಚೆ ಮನೆ ಹೊಡೆದಿರೋ ಮುಂಡೆದು ಅದು ಹುಟ್ಟದದು ಹೋಯ್ತು ಸುಮ್ಕಿರು ಯಾರ ಅಂತರದಲ್ಲಿ ಮುಂಡೆದು. ಥೂ, ಅದು ಕೈಲು ಮುಟ್ಟಕ್ಕಿಲ್ಲ ನಾನು, ಹುಟ್ಟದ ದರದ್ರ ಮುಂಡೆದ ನೋಡು. ಅವ್ವ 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 ಯಾವ ಥರ ಬುದ್ಧಿ ಕಲ್ತಿದ್ದಾನು ನೀನು. ನಾನು ಹೇಳ್ತೀನಿ ಕೇಳ್ಕೊ, ಖರ್ಚು ಮಾಡಿಸ್ಕೊಂಡು ಅಪ್ಪನ ಕೈಲಿ ಅಚ್ಚುಕಟ್ಟಾಗಿದೆ. ಜೋರಾಗಿರತ್ತಕ್ಕೆ ಮದುವೆ ಆಗು ನೀನು ತೇಜು, ನೀನು ನೀನು ಜೋರಾಗಿರತ್ತಕ್ಕೆ ಮದುವೆ ಆಗಿ ಹೋಗೋದು ಕಲಿ ನೀನು. ನನ್ನ ಮಾತ ಕೇಳು ನೀನು. ಇಲ್ಲದೆ ಹೋಗಿದ್ರೆ ಮಾತ್ರ ಇಲ್ದವ್ರೆ ಮಾತ್ರವೇ ನೋಡ್ಕೊ ನೀವು ಎಂಥದ್ದು ಅಂತ ನಿನ್ಗೆ ಇನ್ನೂ ಗೊತ್ತಿಲ್ಲ ಇವರು. ನಾವು ಇರೋ ಹೊತ್ತು ನೀನು ಮದುವೆ ಸರಿ ಇಲ್ಲ, ನಿನ್ನ ಮದುವೆನೂ ಮಾಡಕ್ಕಿಲ್ಲ ಇವರು. ಅಯ್ಯೋ ಅಚ್ಚುಕಟ್ಟಾಗಿರೋರು ಬರೀ ಕೇಳ್ವಲ್ಲಮ್ಮ, ಎಲ್ಲ ಎಂತೆಂಥವ್ರು ಬರ್ತಾರೆ ಹುಡುಕ್ತಲ್ವಾ ಅಪ್ಪ, ಎಂತೆಂಥವ್ರು ಕಟ್ ಕಳ್ಸ್ಬಿಡಕ್ಕೆ ನಮ್ಗೇನು ಬುದ್ಧಿ ಇಲ್ವಾ? ಅದು ಕೇಳೋದು ನಾನು ಸುಮ್ಮನೆ ಬಂದವ್ರು ಕೊಟ್ಟೆ ಹಂಗೆ ಹಿಂಗೆ ಅಂತ ಕಿರಿಕ್ ಕಿರಿಕ್ ತೆಗಿಬಿಡ್ತು. ಅಚ್ಚುಕಟ್ಟಾಗಿ ನೋಡೋಕೆ ಲಕ್ಷಣವಾಗಿರೋ ಹುಡುಗ ಬಂದರೆ ಸುಮ್ಮನೆ ಒಪ್ಕೊ. ನಮ್ಮ ತವೆ ದುಡ್ಡಿಲ್ವಾ, ಒಂದು ಇಪ್ಪತ್ತು ಮೂವತ್ತು ಲಕ್ಷ ಅಕೌಂಟ್ಗೆ ಹಾಕೊಡ್ತೀವಿ, ಮಡಿಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ಬೋದು ನೀನು. ಹಂಗೆ ಅನ್ಕೊಂಡು ಬಡವ್ರಿಗೆಲ್ಲ ಆಗಕ್ಕಾಯ್ತದಮ್ಮ. ಜೋರಾಗಿರೋರು ಆದರೆ ಒಂಥರ, ಬಡವ್ರಿಗೆ ಮಾಡೋಕ್ಕೆ ನಮ್ಮ ಮಕ್ಕಳ ಮೇಲೆ ಕಣ್ಣಿಲ್ವಾ, ನಮ್ಗೆ ಗೊತ್ತಿಲ್ವಾ, ಎಂಥದಕ್ಕೆ ಮಾಡಬೇಕು ಬಿಡಬೇಕು ಅಂದ್ಬಿಟ್ಟು ಇಲ್ಲ ಹಿಂಗೆ ಮಾಡ್ಕೊಂಡಿಯೋ. ಈಗ ನೋಡು ಯಾವ ಥರ ಈಗ ಅವನಿಗೆ ಮಗ ಆದ್ಮೇಲಂತೂ ಈಗ ಬಸ್ರಿ ಅಂತ ನಿಂಗೆ ವಾಲಾಡ್ತಾನೆ. ಇನ್ನು ಮಗ ಆದ್ಮೇಲೆ ನಿನ್ನ ಮತ್ತೆ ಬರ್ತಾನೆ, ನಿನ್ನ ನೆನ್ಸ್ಕೊಳಕ್ಕೂ ಇಲ್ಲ ನಿನ್ನ ಮಾತ ಕೇಳು ಮಗ ನೀನು. ಸುಮ್ಮನೆ ಒಪ್ ಬಂದು ತಾವು ಅಚ್ಚುಕಟ್ಟಾಗಿ ಮದುವೆ ಆಗೋದು ಕಲಿ. ಅಯ್ಯೋ ಮದುವೆ ಆಗೋದು ಕಲಿ ಮದುವೆ ಆಗೋದು ಕಲಿ ಅಂತಿಲ್ಲಮ್ಮ, ಏನು ಮದುವೆ ಅದಿಯೇ ಬಂದಿರ್ತಾನೆ ಅದಿಯೇ. ಯಾರು ಹೇಳಿರೋ ಬ್ರೋಕರ್ಗಳಿಗೆ ದುಡ್ಡು ಕೊಟ್ಟು ಅಪ್ಪ ಬರ್ತದೆ, ಎಲ್ಲರೂ ಒಂದು ಸಟ್ಟಾಗೆ ಆಯ್ತದೆ. ಆದ ತಕ್ಷಣ ನೀನು ಹಂಗೆ ಹಿಂಗೆ ಅಂತ ಇದು ಮಾಡ್ಕೊಬೇಡ ನೀನು, ಸುಮ್ಮನೆ ಆಗೋದು ಕಲಿ ನೀನು. ಸರಿ ಅಮ್ಮ ಆಯಿತು. ಆದರೂ ಅಣ್ಣನಷ್ಟು ಅಮ್ಮನವ್ರ ಗಂಡ ಹಾಕ್ಬಾರ್ದು. ಅಯ್ಯಪ್ಪ ಏನೋ ಅವಳು ಹೇಳ್ದಂಗೆ ಕೇಳ್ಕೊಂಡು ಮನೆ ಹಾಳು ಮಾಡ್ಕೊಬಿಟ್ನಲ್ಲಮ್ಮ. ಅಯ್ಯಪ್ಪ ನಿಜವಾಗ್ಲೂ ಹೆಂಗೋ ಅವಳೇ ಗೊತ್ತಮ್ಮ, ಹೊಸ ಚೆನ್ನಾಗಿಲ್ಲ ಅಲ್ಲಿ ಇದ್ಮೇಲೆ ಹೋದ್ಮೇಲೆ ಯಾವ ಸಿಟಿಯವರು ಏನು ಮಾಡೋಕ್ಕಾಗಿಲ್ಲ ಆ ಥರ ಏನೂ ಕೆಂಪಗೆ ಅವಳೆ ತಿಂತಾಳೆ. ಗೋಡಂಬಿ ದ್ರಾಕ್ಷಿ ಬಾದಾಮಿ ಪಿಸ್ತಾ ತಂದು ಸುರಿತಾನೆ ಅವಳೆ, ಅದೇ ಮೇಲೆ ತಿಂತಾಳೆ ಮುಂಡೆ. ದರದ್ರ ಮುಂಡೆ ನಮ್ಮ ಮನೆ ಹಾಳು ಮಾಡೋದು ನನ್ನ ಮಗ. ನನ್ನ ಮಗ ನಾನು ಹಾಕಿದ ಗೆರೆ ತರ್ತಿತ್ತಿಲ್ಲ ಅಂಥವನ್ನ ಅಂಥವನ್ನ ಬದಲಾವಣೆ ಮಾಡ್ಬಿಟ್ಲಲ್ಲವ ಮನಾಳಿ. ಮನಾಳಿ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲು ಮನಾಳಿ. ಮನೆಯ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲ ತಗೆ, ಗುಡ್ಸಿ ಗುಣಾಂತರವ. ಇಂಥ ಮನೆ ಹಾಳು ಬುದ್ಧಿ ಕಲ್ತವಳೆ ಅಂತ ಗೊತ್ತಿದ್ರೆ ನಾನು ನಿಜವಾಗ್ಲೂ ಮಾಡ್ಕೊತಿದ್ನವ. ಮುಳ್ಳಿ ಹಂಗಿದ್ಲಲ್ಲ ಓದಿ ಸರ್ ನೋಡಕ್ಕೆ ಓದಿ ಸರ್ ಹಂಗಿದ್ಲು ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ. ಏ ಅದು ಹುಟ್ಟದಾಕು ಹೋಯ್ತದೆ, ನನ್ನ ಸಾಪ ತಟ್ಟೆ ತರ್ತದೆ. ಈಗ ನನ್ನ ಮಗನ ಹೆಂಗೆ ದೂರ ಮಾಡಿದಳು ನನ್ನಿಂದ, ಹಂಗೆ ಅವಳು ದೂರ ಆಗಬೇಕು ಮಗಿನಿಂದ, ಹಾಗೆ ನನಗೆ ಸಮಾಧಾನ ಆಗೋದು. ಅಯ್ಯೋ ಗುಣ್ಕಲ್ ನಂಗೆ ಅವಳೆಕ ಸುಮ್ಕಿರು, ಯಾವ ಸಾಪನ ತಟ್ಟೆಕಿಲ್ಲ ಏನೂ ಇಲ್ಲ ಕಣ. ಏನು ತಕೋಟ ಪಿಜ್ಜಾ ಪಿಜ್ಜಾ ತೆಗೆಸ್ಕೊಂಡೆ ನಾನು. ಪಿಜ್ಜಾ ಆರ್ಡ್ರ್ ಮಾಡ್ಕೊತಿದ್ರೆ ಅಮ್ಮ ಮಕ ನೋಡ್ಬೇಕಾಗಿತ್ತು, ಹೆಂಗೆ ಮಾಡ್ಕೊಂಡಿದ್ಲು ಗೊತ್ತಾ? ಏನು ಬೇಡ ನನಗೆ, ಏನು ಬೇಡ ನನಗೆ, ನಾನು ಮನೇಲಿ ಊಟ ಮಾಡ್ತೀನಿ, ನಾನು ಮನೇಲಿ ಊಟ ಮಾಡ್ತೀನಿ, ಹೋಟ್ಲು ಪಟ್ಲದಂಗೆಲ್ಲ ತಿನ್ಬೇಡ್ದು ಅಂತಾಳಲ್ಲಮ್ಮ. ನಾನು ತಿನ್ನೋದು ನೋಡ್ಬಿಟ್ಟು ಕರುಬ್ಲಿ ಹುಟ್ಟು ಕರುಬ್ಲಿ ಕಣಮ್ಮ ಸಾಮಾನು ಇದ್ದಾಳಲ್ಲ, ಹಂಗೆಲ್ಲ ತಿನ್ಬೇಡ್ದು, ಔಟ್ ಸೈಡ್ ಪುಟ್ಟ ಆರೋಗ್ಯ ಹಾಳಾಯ್ತದೆ ಅಂತಾಳೆ. ಆ ಹಳ್ಳಿಗುಗ್ಗು ತಿರ್ಪೆ ಸೊಕ್ಕಿ, ಆ ತಿರ್ಪೆ ಸೊಕ್ಕಿಗೆ ಥೂ ಅಣ್ಣದು ಏನು ಅಂತ ಒಪ್ಕೊಂಡ ಕಣೆ ಅವಳನ್ನ. ಅಲ್ಲ ಏನೊಂದು ಚೂರುವೇ ಬುದ್ಧಿ ಅನ್ನೋದಿಲ್ಲ, ಆದರೂ ಈ ಥರ ಆಟ ಆಡಿಸ್ಬಿಟ್ಲಲ್ಲಮ್ಮ ನಮ್ಮನ್ನೇ. ಅಯ್ಯೋ ಬವ್ವ ಬಾ, ಮಾಡಿದ ಮುಡುಗಿದ ಅಂತ ಅವಳು ಮಾಡಿದಾಳು ಉಂತಾಳೆ. ಇವತ್ತು ಹೆಂಗೆ ನಾವು ಅಯ್ಯೋ ಅಪ್ಪ ಅಂತ ನನ್ನ ಮಗನ ಕಳ್ಕೊಂಡು ನಮ್ಮಿಂದ ದೂರ ಮಾಡಿದ್ಲು ಅಲ್ವಾ ಮುಂದೆ. ಅವಳು ನೆಮ್ಮದಿಯಾಗಿದ್ದದು ನಾನು ನೋಡ್ತೀನಿ ಸುಮ್ಕಿರು. ನಾನು ಅವಳು ಹೆಂಗೆ ನೆಮ್ಮದಿಯಾಗಿದ್ದಳು ನಾನು ನೋಡ್ತೀನಿ. ನನ್ಗೆ ಗೊತ್ತಿಲ್ವಾ, ನನಗೆ ಗೊತ್ತಿಲ್ವ ಹೇಳು, ನನ್ನ ಸಾಪ ತಟ್ಟೆ ತರ್ತದೆ. ನಾನು ಅಯ್ಯೋ ಅಪ್ಪ ಅದು ತರ್ತಾನೆ ಇರಕ್ಕಿಲ್ಲ ನೋಡ್ಕೊ. ನಾನು ಹೆಂಗೆ ಇವತ್ತು ಮಗನ ಕಳ್ಕೊಂಡು ದೂರ ಮಾಡ್ಕೊಂಡಿದ್ದೇನೋ ಹಂಗೆ ಅವಳು ಮಾಡ್ಕೊತಾಳೆ ಒಂದಲ್ಲ ಒಂದು ದಿವಸ. ಅವ್ರು ಇತ್ತಿಲ್ವ ಅವ್ರಿಗೂ ತೋರಿಸ್ತದೆ ಅವರು. ನಾನು ಒಯ್ಕಿಲ್ಲ ಕಣಮ್ಮ ನಾನು ಇನ್ನು ಅವಳು ನೋಡಕ್ಕೆ ನಿಜಕ್ಕೂ. ಯಾಕೆ ಒಯ್ಕಿಲ್ಲ ಅಂದಿಯಾ? ಹೋಗು ನೀನು, ಅಲ್ಲಿ ಏನೇ ನಡೀತವೆ ಮಾಹಿತಿ ತಿಳ್ಕೊಬರೋದು. ಇನ್ನಂಗೆ ನೀನು ಹೋಗ್ಬೇಕು ಅಂತ ತಾನೇ ನಾನೇ ಕಳ್ಸಿರೋದು. ನಿಮ್ಮ ಅಪ್ಪನ ಮಾತ್ರ ಗೊತ್ತಾಗೋದು ಬೇಡ ನೀನು ಹೋಯ್ತಿರೋದು. ಸರಿ ಅಮ್ಮ ಆಯಿತು, ಗೊತ್ತಾಕಿಲ್ಲ ಬಿಡು, ಅಪ್ಪನಿಗೆ ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲಕತ್ ನಾನು. ಸರಿ ಆಯಿತು ಹೋಗು. ಅಯ್ಯೋ ಅನೇಕರು ಅನೇಕ ಕಚ್ಚಪೊಡೆ ನನಗೆ, ಅವರೇ ಚೆನ್ನಾಗಿರ್ತಾರೆ, ನಾವೇ ಕೊರ್ಗಿ ಕೊರ್ಗಿ ಸಾಯ್ಬೇಕು ಅಷ್ಟೇ, ಇನ್ನೇನು ಇಲ್ಲ. ನಿಜವಾಗ್ಲೂ ಭಾಳ ಬೇಜಾರಾಯ್ತು ಕಣ್ಮಗ ನಾನು ನೀನು ಹೇಳಿದ್ ಕೇಳಿ. ಅಲ್ಲ ಅವ್ನಿಗೆ ನನ್ನ ತಂಗಿ ಅವಳೆ, ಅವಳು ಮದುವೆ ಮಾಡಬೇಕು, ನಮ್ಗೆ ಈಗಲೇ ಏನು ಮಾಡಕ್ಕೆ ಮಕ್ಕಳು ಅನ್ನೋದು ಬರ್ನಿವಲ್ಲ. ಅವಳಂಗೆ ಅಂತಿದ್ಲು ಕಣಮ್ಮ, ಅಣ್ಣನ ಹಚ್ಕೊಳ್ಳಿ ಅಂದ್ಬಿಟ್ಟು ನಮ್ಮ ಕಬಿಡ್ಲಿ ಅಂದ್ಬಿಟ್ಟು. ಅಯ್ಯೋ ಅತ್ತೆ ಮಾವ ಎಲ್ಲ ದೂರ ಆಗವ್ರೆ, ಈಗ ನನಗೆ ಬೇಕಾಗಿತ್ತಿಲ್ಲ ಇದು ಕಣ್ಣು ತೇಜು, ನನಗೆ ನಿಜವಾಗ್ಲೂ ಅತ್ತೆ ಮಾವನ ಜೊತೆಲ್ಲ ಚೆನ್ನಾಗಿರ್ಬೇಕು ಅಂತ ಅನ್ನಿಸ್ತದೆ ನನಗೆ. ಹಂಗೆ ಕಣ್ ತೇಜು, ಹಿಂಗೆ ಕಣ್ ತೇಜು, ನಿಮ್ಮ ಅಣ್ಣ ನೋಡಿದ್ರೆ ಬೇಡ ಅಂತಾರೆ, ನಾನು ಟ್ಯಾಬ್ಲೆಟ್ ತಗೊಳ್ಳೋದಂತೆ ಇದೆ ಕಣ್ ತೇಜು, ಹಂಗೆ ಕಣ್ ತೇಜು, ಹಿಂಗೆ ಕಣ್ ತೇಜು ಅಂತ ನಾಟಕ ಆಡ್ತಿದ್ಲು. ಅತ್ತೆ ಮಾವ ನನಗೇನು ದೂರ ಆಗೋರೆ, ಈ ಸಮಯದಲ್ಲಿ ಇವೆಲ್ಲ ಬೇಕಾ ತೇಜು ನನಗೆ ಅಂತ ಹೆಂಗೆ ಆಡೋಳು ಗೊತ್ತಾ ಅಣ್ಣನ ಹೆಚ್ಚಿಸೋಕೆ. ಅವನು ಹಂಗನ್ಬೇಡ ನೀನು, ನೀನು ಹಂಗಂದ್ರೆ ನನಗೆ ಭಾಳ ಬೇಜಾರಾಯ್ತದೆ, ಹಂಗೆ ಹಿಂಗೆ ಅಂತ ಇಬ್ಬರು ಓಸಿ ಓವರಾಗ ಆಡ್ತಿದ್ದಿಲ್ಲ. ಹೂವು ಹೂವು ನನಗೆ ಜಾಸ್ತಿ ಹೊತ್ತು ಕುತ್ಕೊಳ್ಳಿಲ್ಲ, ತಿನ್ಬಿಟ್ಟು ಬೇಗ ಓಡ್ ಬಂದ್ಬಿಟ್ಟೆ. ಹೋಯ್ತೀನಿ ನಾನು ಅಂದ್ಬಿಟ್ಟು ಅವ್ರ ಆಟ ನೋಡೋಕ್ಕಾಗ್ದಾನೆ ಕಣಮ್ಮ. ಆಡೋಳ್ಳ ನಾಟಕವ ಆಡೋಳ್ಳ ಹೇಳು, ಒಳ್ಳೆ ನಾಟಕಕ್ಕೆ ಬೆಂಕಿ ಕ ನೋಡು, ನಾಟಕ ಆಡಿ ಯಾವ ಥರ ನನ್ನ ಮಗನ ಮರಳು ಮಾಡ್ಬಿಟ್ಲು ಅಂತ. ಆ ನಾಟಕ ಮಾಡ್ಕೊಂಡು ಮಾಡ್ಕೊಂಡೆ ತಾನೆ ಹಂಗೆ ಮರಳು ಮಾಡಿ ಮಾಡಿ ನನ್ನ ಮಗನ ನಮ್ಮಿಂದ ದೂರ ಮಾಡ್ಕೊಂಡು ಬೇರೆ ಮನೆ ಮಾಡ್ಸ್ಕೊಂಡು ಕರ್ಕೊಂಡು ಹೋಗಿರೋದು. ಅವು ಮುಡತೋ ಕಾಸಿಸ್ಕೊಂಡು ಎಲ್ಲ ಸೇರ್ಕೊಂಡು ಕಲಿಸ್ತೀವಿ, ಹೊಸ ದಿವಸ ಕಳೀಲಿ ಅಂತ ಸುಮ್ಕಿವಿ. ಹೆಂಗೆ ಕಲಿಸ್ಬೇಕು ಅಂತ ನನಗೆ ಗೊತ್ತಿಲ್ವಾ, ಕಲಿಸ್ತೀನಿ ನೋಡು ಹೆಂಗೆ ಕಲಿಸ್ತೀನಿ ಅಂದ್ಬಿಟ್ಟು. ಅಯ್ಯಪ್ಪ ದೇವ್ರೇ ಭಗವಂತ, ಆ ನನ್ನ ಮಗನಿಗೆ ಅವ್ವ ಅಮ್ಮ ನಮ್ಮ ಅಮ್ಮದೇ ನಮ್ಮ ಅಪ್ಪದೇ ನನ್ನ ತಂಗಿ ಅವಳೆ ಅನ್ನೋದು ಮರ್ತೇ ಬಿಟ್ಟನೆ ಅಲ್ವಾ? ಕೇಳೋದ್ನ ಕೇಳೋಣ ಇಲ್ಲ ಕಣಮ್ಮ, ಒಂದು ದಿವ್ಸ ಅಪ್ಪ ಚೆನ್ನಾಗಿರೋದು ಅಮ್ಮ ಚೆನ್ನಾಗಿರೋದು ಅಂತ ಕೇಳಿಲ್ಲ ಕಣಮ್ಮ. ನಾನು ಇಲ್ದೋದು ಹೇಳಕ್ಕಿಲ್ಲ, ನನ್ನ ದೇವ್ರಡೆಗೂ ಕೇಳಿಲ್ಲ ಅಣ್ಣ, ಒಂದು ದಿವಸನೂ ಕೇಳಿಲ್ಲ. ಹೇಳಿ ಅವಳೇ ಹಂಗಂದ್ರೆ ನಾವೇನು ಮಾಡೋಕ್ಕಾಯ್ತದೆ, ನೋಡ್ಕೋಬೇಡ ಅಂತ ಅಂದಿದ್ವ ಅಂತ ನಿಮಗೆ ಬೈತಾನೆ, ನಿಮಗೆ ಬೈತಾನೆ ಎರ್ತಿ ಮುಂದ್ಗಡೆ ಕುಣ್ಸ್ಕೊಂಡು ಅಂತ ಮಾಟ ಮಾಡಾಳೆ ಕಣವ, ಅಂತ ಮೂಡಿ ಮಾಡಾಳೆ ನನ್ನ ಮಗನಿಗೆ. ನನ್ನ ಮಗ ಅಯ್ಯಪ್ಪ ನನ್ನ ಮಗ ಎಷ್ಟು ಚೆನ್ನಾಗಿ ಆಸೆ ಮಾಡ್ತಿದ್ನು, ಅಮ್ಮ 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 ಅನ್ಕೊಂಡು ನಿನ್ ಗುಡ್ಲೆ ಸುತ್ತಿತ್ತು ನನ್ನ ಮಗ ಅಂತವನ್ನೇ ತಲೆಗೆಡ್ಸಿನಿ. ನನ್ನ ಕಂಡ್ರೆ ಅರ್ಥ ಮಾಡ್ಬಿಟ್ಲಲ್ಲ ಮುಂಡೆ, ದರದ್ರ ಮುಂಡೆ ತಿರ್ಗವ. ಈಗ ಮಗ ಆದ್ಮೇಲೆ ತಿನ್ಬಿಡವ ಇನ್ನು ಇನ್ನು ಅವನು ಮಗ ಅವನ ಮುನ್ಸಿನ ತೆಗ್ದಾಕ್ಬಿಡು. ನಿಮ್ಮ ಅಣ್ಣ ಇಲ್ಲ, ಅವನು ಹಳೆ ಅಣ್ಣ ಅಲ್ಲ, ಜೀವಕ್ಕೆ ಜೀವ ಕೂಡ ಅಣ್ಣ ಹೊಂಟೋದವನು. ಯಾವಾಗ ಮದುವೆ ಮಾಡಿ ಕಳ್ಸಿದ್ವು ಅವತ್ತೇ ಹೊಂಟೋದವನು, ಆಯಿತಾ? ಜೀವಕ್ಕೆ ಜೀವ ಕೂಡ ಅಣ್ಣ ಹೋದ. ಈಗ ಸುಮ್ಮನೆ ಹೆಸ್ರಿಗೆ ಅಷ್ಟೇ ಅವನ ಅಣ್ಣ. ನಾನು ಹೇಳ್ತೀನಿ ಕೇಳ್ಕೊ, ನಾವೇನಾರು ಕಣ್ಣು ಮುಚ್ಕೊಂಡ್ರು ಅವ್ನು ನಿನ್ನ ಮದುವೆ ಮಾಡಕ್ಕಿಲ್ಲ ಕಣ್ ಮಗ. ನಿನ್ನ ಪಾಡಿಗೆ ನೀನು ಬೀದಿಲಿ ನಿಂತ್ಕೋಬೇಕಾಯ್ತದೆ. ಆ ನನ್ನ ಮಗ ಅವನು, ಅವನು ಎಂತನೂ ಗೊತ್ತವನು, ಯಾವ ಥರ ಬುದ್ಧಿ ಕಲ್ತವನೆ ಅಂತ ಗೊತ್ತವ? ನನಗೆ ಗೊತ್ತವನು ಯಾವ ಬುದ್ಧಿ ಕಲ್ತಾನೆ ಏನು ಎಂತ ಅಂತವ. ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದುತ್ತಾವು, ನಾವು ಹೇಳುತ್ತಾವು, ಮದುವೆ ಆಗತ್ತೆ ಕಲಿ ನೀನು ಅಮ್ಮ. ಮತ್ತೆ ನೀನು ಬೇಜಾರು ತಿಳ್ಕೊಬೇಡಮ್ಮ. ನನಗೆ ನಿಜಕ್ಕೂ ಅದಕ್ಕೆ ತಮ್ಮನ್ ಕಂಡ್ರೆ ಇಷ್ಟ ಕಣಮ್ಮ. ದುಬೈಲಿ ಎರಡೆರಡು ಲಕ್ಷ ಅಂತ ಕಣಮ್ಮ ತಿಂಗಳಿಗೆ ಸಂಬಳ, ಅಷ್ಟೊಂದು ಸಂಪಾದನೆ ಮಾಡ್ತಾ ಇದ್ದಾನಂತೆ. ಮನೇನು ಕಟ್ಟಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರಂತೆ, ತಾರಸಿ ಮನೆನೇ. ಸುಮ್ಮನೆ ಅವ್ನಿಗೆ ಆದರೆ ಇವಳು ನನಗೆ ಸೇರಿಸ್ತಾ ನಾನು ನಮ್ಮನೆ ದೂರ ಮಾಡೋದ್ಲು, ಹಂಗೆ ನಾನು ಅವಳು ನಮ್ಮ ಅಪ್ಪ ಅವ್ರ ಅಪ್ಪನ ಮನೆಗಳು ಬರ್ದಂಗೆ ನಾನು ಮಾಡ್ತೀನಿ. ಹ್ಞೂ ನೀನು ಒಪ್ಕೋಬೇಕು ಅಷ್ಟೇ ಕಣಮ್ಮ. ಸುಮ್ಮನೆ ಕುತ್ಕೊ ನೀನು. ಕತೆ ಆಗತ್ ಕೆಟ್ಟವ್ರ ಮನೆಗೆ ಆಗುವೆ ನೀನು. ಮನೆಗಿನೇ ಏನೂ ಇಲ್ಲ ಅಲ್ಲಿ, ಹೊರ್ಕೊಂಡು ಮುರ್ಕೊಂಡು ಮನೆಗೆ ಮದುವೆ ಆಗ್ಬಿಟ್ಟು ಆಮೇಲೆ ಏನು ಮಾಡಿಯ ನೀನು? ನೀನು ಅದನ್ನಂತೂ ಮನ್ಸಿನ ತೆಗ್ದಾಕ್ಬಿಡು ನಿನ್ನ ಮಗ. ಬೇಡಕಂತೇಜು, ನನ್ನ ಮಾತು ಕೇಳು ನೀನು, ಮಾತಾ ಕೇಳು ನೀನು ಸುಮ್ಮನೆ ನೀನು. ಇಲ್ಲ ಕಣಮ್ಮ, ನನ್ನ ಮಾತು ನೀನು ಕೇಳು, ನಾನು ಹೇಳ್ದಷ್ಟು ಕೇಳಮ್ಮ. ಮನೆಯಲ್ಲ ಕೊಡ್ತಾರೆ ಕಣಮ್ಮ. ನೋಡ್ತೇಜು, ಈಗ ಯಾರು ಅಚ್ಚುಕಟ್ಟಾಗಿರೋರು ಬಂದರೆ ಸುಮ್ಮನೆ ಆಗಿ ಹೋಗು ನೀನು, ಸರಿಯಾ? ಅವನ್ನ ಕಾಯ್ಕೊಂಡು ಕೂತ್ಕೊಬೇಡ. ಅವ್ನು ಇನ್ನೂ ಎರಡು ವರ್ಷ ಮದುವೆ ಮಾಡಕ್ಕಿಲ್ವಂತೆ ಅವರು, ಮೇಲ್ ಬಿದ್ದಿ ಮಾಡ್ಕೊಳ್ಳಿ ಅಂತ ಕೇಳಕ್ಕದ? ಹಂಗಲ್ಲಮ್ಮ, ನಾನು ಹೆಂಗಾರು ಮಾಡಿ ಅವನ್ನ ಒಪ್ಪಿಸ್ತೀನಿ, ನನ್ಗೆ ಗೊತ್ತು ಒಪ್ಸಕ್ಕೆ. ಅವನೇ ಬಂದು ಕೇಳಂಗೆ ಮಾಡತ್ತೀನಿ. ಅವ್ರು ಅವ್ನಿಗೆ ಈಗಲೂ ನನ್ನ ಕಂಡ್ರೆ ಇಷ್ಟ ಆಗವನೆ. ನೀನು ಅಂದರೆ ನಾನು ಹೆಂಗಾರು ಮಾಡಿ ಕೇಳಿಸ್ತೀನಿ, ಹೇಳ್ತೀನಿ ನಾನು. ಕೇಳು ಅಂತ ಹೇಳು ಅಂತವ. ಮನೆ ಬೇಕಾ ಕಟ್ಟಾದ್ಮೇಲೆ ಕೇಳಿಸ್ತೀನಿ. ನನಗೆ ಬೇರೆ ಕಡೆಕ್ಕಿಂತ ಅಲ್ಲಿಗೆ ಆದರೆ ಇವಳನ್ನ ನಮ್ಮ ಮನೆಗೆ ಬರ್ದಂಗೆ ಮಾಡ್ಬೋದು. ಈಗ ಹೆಂಗೆ ನಮ್ಮ ಅಣ್ಣನಿಂದ ನಮ್ಮ ದೂರ ಮಾಡಿದಳು, ಹಂಗೆ ಅವಳನ್ನು ಅವಳ ತಮ್ಮನಿಂದ ದೂರ ಮಾಡ್ತೀನಿ. ಅದಕ್ಕೆ ಕಣಮ್ಮ, ಹ್ಞೂ ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಂಬ ಸ್ವಲ್ಪನಾರೇ ನೀನು. ನೋಡಕ್ಕಾಯ್ತದೆ ತೇಜು, ನಾನು ಹೇಳ್ತೀನಿ ಕೇಳು. ಅಲ್ಲಿ ಅಷ್ಟು ಅಷ್ಟೊತ್ತಿಗೇನಾರೇ ಮನೆಗೆನೆ ಕಟ್ಟಿ ಮದುವೆ ಚೆನ್ನಾಗಿ ಅನುಕೂಲವಾಗಿ ಆದ್ರು ಅಂತ ಕಂಡ್ರೆ ಮಾಡ್ತೀನಿ. ಇಲ್ಲಾಂದ್ರೆ ಎಲ್ಲಾರೇ ಅನುಕೂಲವಾಗಿ ಅವ್ರಿಗೇನು ಚೆನ್ನಾಗಿರೋರು ಬಂದರೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಮದುವೆ ಆಗೋದು ಕಲಿ ನೀನು, ಅಷ್ಟೇ ನಾನು ಹೇಳೋದು. ಸುಮ್ಮನೆ ನೀನು ಇದು ಮಾಡ್ಬೇಡ, ಅಪ್ಪ ಒಪ್ಪಕ್ಕೂ ಇಲ್ಲ. ಸರಿ ಬಿಡಮ್ಮ, ಮನೆಗಿನೇ ಕಟ್ಟಿದ್ಮೇಲೆ ನೋಡಕ್ಕಾಯ್ತದೆ ಅಲ್ವಾ? ಕಟ್ಲಿ ನೋಡಕ್ಕಾಯ್ತದೆ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.